ದೊಡ್ಡ ಮಾತುಗಳನ್ನಾಡಿ ನಾನು ಯಾರು ನಿರ್ಧಾರ ಮಾಡೋಕ್ಕೆ ಜಡ್ಜ್ಮೆಂಟ್ ಕೊಡೋಕ್ಕೆ ಯಾರು ಅಲ್ಲ ಯಾರೇ ಆಗಿರಲಿ ಇಂಥದಕ್ಕೆ ಅವಕಾಶ ಆಗಬಾರ್ದು ಯುವಕರು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹೆಚ್ಚಿನ ಜನ ಯುವಕರಿದ್ದಾರೆ ಏನೇ ಅವನ ಅನಾಹುತ ಆದರೂ ಕಾನೂನು ನಮ್ಗೆಲ್ಲರ ಜೊತೆ ಕಾನೂನಿದೆ ಸಂಸದರ ಬಗ್ಗೆ ಆಗಲಿ ಬೇರೆಯವ್ರ ಬಗ್ಗೆ ಆಗಲಿ ಏನೂ ನಾನು ಮಾತಾಡೋಕೆ ಹೋಗೋದಿಲ್ಲ ದುರ್ಘಟನೆಗಳು ನಮ್ಮ ಸಮಾಜದಲ್ಲಿ ಆಗಬಾರ್ದು ಈಗ ಸಮಾಜ ಅಂತಂದಮೇಲೆ ಮೇಲೆ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ ಜೀವನ ಅಂತಂದ ಮೇಲೆ ಹತ್ತು ಹಲವು ಸವಾಲುಗಳು ಬರ್ತಾನೆ ಇರ್ತದೆ ಇಂಥ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ನಾವು ಸಾಧನೆ ಮಾಡುವಂತಹ ಈ ಒಂದು ಜೀವನವನ್ನು ಈಜಿ ಗೆಲ್ಲುವಂತಹ ಛಾತಿಯನ್ನು ನಾವು ತೋರಿಸ್ಬೇಕು ಆ ನಮಗಿರಬೇಕು ಆ ಯುವಕ ಮನನೊಂದು ಇವತ್ತು ಅಂತಹ ಒಂದು ದೊಡ್ಡ ನಿರ್ಧಾರಕ್ಕೆ ಏನು ಮನಸ್ಸು ಮಾಡರೋದು ನಿಜಕ್ಕೂ ಇದು ಸಮಾಜಕ್ಕೆ ಒಳ್ಳೆಯ ನಿದರ್ಶನ ಅಲ್ಲ ಯಾವುದೇ ಕಾರಣಕ್ಕೂ ಯುವಕರಿಗೆ ಮತ್ತು ಎಲ್ಲ ನನ್ನ ಚಿಕ್ಕಬಳ್ಳಾಪುರದ ನಾಗರಿಕರಿಗೆ ನಾನು ಹೇಳೋದು ದಯವಿಟ್ಟು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಅನ್ನುವಂತಹ ನಿರ್ಧಾರಗಳನ್ನು ಯಾವುದೇ ಕಾರಣಕ್ಕೂ ತಗೊಂಬಿಡಿ ಜೀವನದಲ್ಲಿ ಪ್ರತಿ ದಿವಸ ಒಂದು ಹೊಸ ದಿನ ಹುಟ್ಟತಾನೆ ಇರ್ತದೆ ಪ್ರತಿ ಹೊಸ ದಿನವೂ ಕೂಡ ಸಹ ಹೊಸ ಹೊಸ ಆಪರ್ಚುನಿಟಿಗಳನ್ನ ಈ ಜೀವನ ಕೊಡ್ತಾನೆ ಹೋಗ್ತದೆ ದಯವಿಟ್ಟು ಈ ರೀತಿಯ ತಪ್ಪು ನಿರ್ಧಾರಗಳನ್ನು ಯಾರು ತಗೊಂಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾರೆ ನೋಡಿ ಈಗ ರಾಜಕೀಯ ಟೈಮ್ ಅಲ್ಲ ಮತ್ತು ಇದನ್ನೆಲ್ಲ ನೋಡೋದಕ್ಕೆ ಅಂತಹ ಪೊಲೀಸ್ ಇಲಾಖೆ ಇದೆ ಅದನ್ನು ಅದು ಏನು ಮಾಡಬೇಕು ಅದಾಗುತ್ತೆ ಆಗುತ್ತೆ ನಾವಿಲ್ಲಿ ನಿಂತ್ಕೊಂಡು ಅವರು ಸರಿ ಇವ್ರ ತಪ್ಪು ಅಂತ ಮಾತಾಡೋದು ತಪ್ಪು ಅದೆಲ್ಲ ನಾವಿವಾಗ ಮಾತಾಡೋವಂಥ ಸಮಯನೂ ಅಲ್ಲ ಆ ಯುವಕನ ಆತ್ಮಕ್ಕೆ ಶಾಂತಿ ಕೋರಬೇಕು ಅಂತ ಬಂದಿದ್ದೆ ಆ ಯುವಕನ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಅಂತ ಬಂದಿದ್ದೆ ಅಷ್ಟು ಮಾತ್ರ ನನ್ನ ಉದ್ದೇಶ ಬಿಟ್ಟರೆ ಇನ್ನೇನೋ ಬೇರೆ ದೊಡ್ಡ ದೊಡ್ಡ ಮಾತುಗಳಾಡಿ ಯಾರು ನಿರ್ಧಾರ ಮಾಡೋಕ್ಕೆ ಜಡ್ಜ್ಮೆಂಟ್ ಕೊಡೋಕ್ಕೆ ಯಾರು ಅಲ್ಲ ಅದಕ್ಕೆ ಅಂತ ನನ್ನ ದೇಶದ ಕಾನೂನು ತುಂಬ ಸ್ಟ್ರಾಂಗಿದೆ ಅದು ಏನು ಮಾಡುತ್ತೋ ಅದು ಮಾಡುತ್ತೆ ಅದನ್ನೆಲ್ಲ ಕಾಲ ನಿರ್ಣಯ ಮಾಡುತ್ತೆ ನನಗೇನು ಇದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ ನಿಜವಾಗ್ಲೂ ಟೆಕ್ನಿಕಲ್ಲಾಗಿ ನಾನು ಏನೂ ಮಾತಾಡೋಕ್ಕೆ ಹೋಗಲ್ಲ ಸಂಸದರ ಬಗ್ಗೆ ಆಗಲಿ ಬೇರೆಯವ್ರ ಬಗ್ಗೆ ಆಗಲಿ ಏನೂ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ ಏನಾಗಿದೆ ಏನಿಲ್ಲ ಅನ್ನೋದು ಅದು ತನಿಖೆ ನಂತರ ಮಾತ್ರ ಗೊತ್ತಾಗುತ್ತೆ ಮತ್ತು ದೇವ್ರಿಗೊಬ್ಬನಿಗಂತೂ ಎಲ್ಲನೂ ಗೊತ್ತೇ ಗೊತ್ತಿರುತ್ತೆ ಅದ್ರ ಮೇಲೆ ತುಂಬ ಇದ್ರ ಬಗ್ಗೆ ಏನು ಮಾತಾಡೋದು ಬೇಡ ಎಲ್ಲರಿಗೂ ಒಳ್ಳೆಯದಾಗಲಿ ಏನೂ ಇದರಲ್ಲಿ ಏನೇನು ಒಂದು ಇದಿದೆ ಎಲ್ಲನೂ ಗೊತ್ತಾಗಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದಷ್ಟೇ ನನ್ನ ಒಂದು ಉದ್ದೇಶ ಸರ್ ನೋಡಿ ಜೀವ ಅನ್ನೋದು ಏನು ತಮಾಷೆನ ಒಂದು ಕುಟುಂಬ ಅಂತಂದರೆ ಒಂದು ನಾಲ್ಕೈದು ಜನಗಳ ಒಂದು ಸದಸ್ಯರ ಒಂದು ಕುಟುಂಬ ಇಡೀ ಜೀವನ ಇಡೀ ಬದುಕನ್ನು ಬದುಕಬೇಕು ಅಂತ ಕನಸು ಕಟ್ಕೊಂಡಿರ್ತಾರೆ ಅದು ಬಡವ ಬಲ್ಲಿದ ದಲಿತ ಇನ್ನೊಬ್ಬ ಜಾತಿ ಎಲ್ಲರಿಗೂ ಒಂದೇ ರೀತಿಯ ಕನಸು ಒಂದೇ ರೀತಿ ಜೀವನ ಅದನ್ನು ಇದ್ದಕ್ಕಿದ್ದಂಗೆ ಏನೋ ನಿನ್ನೆ ರಾತ್ರಿ ಇದ್ದಂಥ ಮಗ ನಿನ್ನೆ ರಾತ್ರಿ ಇದ್ದಂತಹ ಗಂಡ ಇವತ್ತು ಬೆಳಗ್ಗೆ ಇಲ್ಲ ಅಂತಂದರೆ ಅದನ್ನು ಜೀರ್ಣ ಮಾಡ್ಕೊಳೋಕ್ಕೆ ತುಂಬ ಕಷ್ಟ ಮತ್ತು ಈ ರೀತಿಯ ದುರ್ಘಟನೆಗಳಿಂದ ಏನು ಒಂಥರ ಆಕಸ್ಮಿಕ ಇದು ಒಂದು ಆಕ್ಸಿಡೆಂಟಲ್ ಆದಂಗೆ ಒಂದು ಏನಂತಂದರೆ ಏನೋ ಅಪಘಾತ ಆದಂಗೆ ರೋಡಲ್ಲಿ ಹೋಗ್ತಾ ಇದ್ದಂಗೆ ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ನಮ್ಮವ್ರು ಯಾರೋ ಹೋಗ್ಬಿಟ್ಟಿದ್ದಾರೆ ಅಂತಂದರೆ ಹೆಂಗೆ ತಡ್ಕೊಳಕ್ಕಾಗಲ್ವೋ ಅದೇ ರೀತಿ ಒಂದು ಆಘಾತ ಆಗುವಂತಹ ಒಂದು ವಿಷಯ ನಿಜಕ್ಕೂ ಯಾರ ಕುಟುಂಬಗಳಲ್ಲೂ ಇದಾಗೋದು ಬೇಡ ಇವತ್ತೇನು ಬಾಬು ಅವರ ಇದ್ದಾರೆ ಆ ಸದಸ್ಯರು ಅವ್ರ ತಾಯಿಯವ್ರನ್ನ ಮಾತಾಡಿದೆ ಅವರ ಹೆಂಡತಿಯನ್ನು ಅವ್ರು ಮಾತಾಡಿದೆ ನಾವು ಹೇಳೋ ಅಂಥ ಧೈರ್ಯದ ಮಾತುಗಳನ್ನ ಅಂಥ ಮನಸ್ಥಿತಿಯಲ್ಲಿ ಪಾಪ ಅವ್ರು ಇವತ್ತು ಇರಲಿಲ್ಲ ಮುಂದಿನ ದಿನಗಳಲ್ಲೂ ಸಹ ಅವ್ರಿಗೆ ಒಳ್ಳೆಯದಾಗಲಿ ಆ ತಾಯಿಗೆ ಮತ್ತು ಅವರ ಹೆಂಡತಿಗೆ ಒಳ್ಳೇದಾಗಲಿ ಅಂತ ನಾನು ಅಂದ್ಕೊಂತ ಇದ್ದೀನಿ ಸರ್ ಈ ದಿನ ಏನು ಈ ದುರ್ಘಟನೆ ನಡೆದಿದೆ ಇದ್ರ ಬಗ್ಗೆ ತುಂಬ ನಮಗೆ ಬೇಸರ ಯಾರೇ ಯಾರೇ ಆಗಿರಲಿ ಇಂಥ ಅನಾಹುತ ಬಂದಾಗ ಅದನ್ನು ಮೆಟ್ಟಿ ನಿಲ್ಲೋ ಶಕ್ತಿ ಅವ್ರಿಗೆ ಬರಬೇಕು ಯುವಕರು ಈ ರೀತಿ ಆಗೋದು ನಮಗೆ ಭಾಳ ಬೇಜಾರಾಗಿದೆ ಅದೇ ರೀತಿ ನಮ್ಮ ನಾಯಕರಾದಂಥ ಸಂದೀಪ್ ರೆಡ್ಡಿ ಅವರು ಅವ್ರ ಕುಟುಂಬ ಜೊತೆ ನಿಂತ್ಕೊಂಡಿರೋದು ನಮಗೆ ಭಾಳ ಹೆಮ್ಮೆ ತರ್ತಾ ಇದೆ ಇಂಥ ಸಮಾಜ ಕಳಕಳಿ ಇರೋಂಥ ನಾಯಕರು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇದ್ದಾರೆ ಅನ್ನೋದು ನಮಗೆ ಹೆಮ್ಮೆ ಇದೆ ಆದ್ದರಿಂದ ಏನು ಇವತ್ತು ಸಾವನ್ನಪ್ಪಿದ್ದಾರೆ ಅವ್ರಿಗೆ ಮೊದಲನೇದಾಗಿ ಭಗವಂತ ಅವ್ರ ಕುಟುಂಬಕ್ಕೆ ಹೆಚ್ಚಿನ ರೀತಿ ಶಕ್ತಿ ತುಂಬಿ ಇರಲಿ ಅಂತ ನಾನು ಬಯಸ್ತಾ ಇದ್ದೀನಿ ಯಾರೇ ಆಗಿರಲಿ ಇಂಥದಕ್ಕೆ ಅವಕಾಶ ಆಗಬಾರ್ದು ಯುವಕರು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹೆಚ್ಚಿನ ಜನ ಯುವಕರಿದ್ದಾರೆ ಏನೇ ಅವನ ಅನಾಹುತ ಆದರೂ ಕಾನೂನು ನಮಗೆಲ್ಲರ ಜೊತೆ ಕಾನೂನಿದೆ ಅದಕ್ಕೂ ಹೆಚ್ಚಿನದಾಗಿ ಪ್ರಕೃತಿ ಇದೆ ಇವೆರಡನ್ನೂ ಮೆಟ್ಟಿ ಅಂತ ಶಕ್ತಿ ಅವರಲ್ಲಿ ಬರಬೇಕು ಅಂತ ನಾನು ಬಯಸ್ತಾ ಇದ್ದೀನಿ ಈ ರೀತಿ ಮೋಸ ಸರ್ ಅದೇ ಮೋಸ ಮಾಡಿರೋರು ಯಾರು ಅಂತ ನಮ್ಮ ಗಮನಕ್ಕಿಲ್ಲ ಯಾರೇ ಮೋಸ ಮಾಡಿದ್ರು ಪ್ರಕೃತಿ ಕಾನೂನು ಎರಡು ಅವ್ರಿಗೆ ಪಾಠ ಇದೆ ಅಂತ ನಾವು ಬಯಸ್ತಾ ಇದೀವಿ ಕಾರ್ವೋ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಓ ಯು ಎಫ್ ಟಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ